Puttaswamy ಆ ಊರಿನ ಶ್ರೀಮಂತ ವ್ಯಕ್ತಿಯಾಗಿದ್ದ. ಅವನ ಹೆಂಡತಿ ಲಕ್ಷ್ಮಿ ಮದುವೆಗೆ ಹತ್ತು ವರ್ಷಗಳಾದರೂ ಇನ್ನೂ ಮಕ್ಕಳೇ ಇರಲಿಲ್ಲ. ಹತ್ತು ಹಲವು ಆಸ್ಪತ್ರೆಗಳನ್ನು ತಿರುಗಿದರು, ಕಂಡು ಕಂಡ ದೇವರಿಗೆ ಹರಕೆ ಹೊತ್ತರು, ಪ್ರಯೋಜನ ಆಗಲಿಲ್ಲ. ಚಿಂತೆಯಲ್ಲಿ ಮುಳುಗಿದ್ದ ಪುಟ್ಟಸ್ವಾಮಿಗೆ ಮದುವೆಯಾಗಿ ಹತ್ತು ವರ್ಷಗಳ ಬಳಿಕ ಸಿಹಿ ಸುದ್ದಿ ಸಿಕ್ತು. ಒಂಬತ್ತು ತಿಂಗಳುಗಳ ಕಾಲ ತನ್ನ ಹೆಂಡತಿ ಲಕ್ಷ್ಮಿಯ ಸೇವೆ ಮಾಡುತ್ತಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ ಪುಟ್ಟಸ್ವಾಮಿ ಆಸೆಪಟ್ಟಂತೆ ಗಂಡು ಮಗುವನ್ನು ಪಡೆದ. ಅವನೇ ರಾಜು. ಆ ಸಮಯದಲ್ಲಿ ಪುಟ್ಟಸ್ವಾಮಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಮನೆಗೆ ವಾರಸುದಾರ ಬಂದ ಮೇಲೆ ಗರ್ವದಿಂದ ಬೀಗುತ್ತಾ ಊರಿಗೆಲ್ಲ ಸಿಹಿ ಹಂಚಿದನು. ದೊಡ್ಡವನಾದ ಮೇಲೆ ಮಗ ಕೇಳಿದ್ದನ್ನೆಲ್ಲ ತಂದುಕೊಡ್ತಾ ಇದ್ದ. ಅವನ ಬಳಿ ಸಾಕಷ್ಟು ಹಣಕಾಸು ಇದ್ದಿದ್ದರಿಂದ ಮಗನನ್ನ ಶಾಲೆಗೆ ಕಳಿಸಲೇ ಇಲ್ಲ. ಆದರೆ ಲಕ್ಷ್ಮಿಗೆ ಮಗ ಕಲಿಬೇಕು ಅನ್ನೋ ಆಸೆ. ಅವಳ ಹಠಕ್ಕಾಗಿ ಪುಟ್ಟಸ್ವಾಮಿ ಮಗನನ್ನ ತಮ್ಮೂರಲ್ಲೇ ಇದ್ದ ಶಾಲೆಗೆ ಸೇರಿಸಿದ. ಆದರೆ ರಾಜು ಮಾತ್ರ ಓದಿಗೆ ಗಮನವನ್ನೇ ಕೊಡಲಿಲ್ಲ. ಲಕ್ಷ್ಮಿ ಎಷ್ಟೇ ಬೈದರೂ ಶಾಲೆಗೆ ಕಳಿಸಿದರೂ ಕೂಡ ಹೇಳ್ದೆ ಕೇಳ್ದೆ ಅಲ್ಲಿಂದ ಓಡಿ ಬರ್ತಾ ಇದ್ದ. ಮಗ ಹಿಂಸೆ ಪಡುವುದನ್ನ ಸಹಿಸದ ಪುಟ್ಟಸ್ವಾಮಿ ಹೆಂಡತಿಯ ಮಾತನ್ನು ಮೀರಿ ಅವನನ್ನ ಶಾಲೆಗಿಂದ ಬಿಡಿಸುತ್ತಾನೆ. ಸುಮ್ಮನೆ ಕಲಿತು ಏನಾಗಬೇಕು, ನನ್ನ ಹತ್ರ ತುಂಬಾ ಹಣ ಇದೆ, ಅದನ್ನೇ ಖರ್ಚು ಮಾಡಿದ್ರೆ ಆಯ್ತು. ಸುಮ್ಮನೆ ಶಾಲೆಗೆ ಹೋಗೋದು, ಆ ಪುಸ್ತಕಗಳ ಭಾರ, ಇವೆಲ್ಲ ನನ್ನ ಮಗನಿಗೆ ಕಷ್ಟ ಆಗಬಾರದು ಅಂತ ಶಾಲೆಯಿಂದ ಬಿಡಿಸುತ್ತಾನೆ. ಹಾಗಂತ ಪುಟ್ಟಸ್ವಾಮಿ ಏನೂ ಅವಿದ್ಯಾವಂತನಲ್ಲ. ಅವನು ಏಳನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಪಡ್ಕೊಂಡಿದ್ದ. ಹಾಗಾಗಿ ಆ ಮನೆಯ ಲೆಕ್ಕಾಚಾರ ಎಲ್ಲವನ್ನ ಕೂಲಂಕುಷವಾಗಿ ಅವನೇ ನೋಡಿಕೊಳ್ಳುತ್ತಿದ್ದ. ವರ್ಷಗಳು ಉರುಳಿದಂತೆ ಅವನಿಗೂ ಪ್ರಾಯ ದಾಟಿತು. ಮನೆಯ ಜವಾಬ್ದಾರಿ ಹಾಗೂ ಹಣದ ಲೆಕ್ಕಾಚಾರ ನೋಡಿಕೊಳ್ಳುವುದು ಕಷ್ಟ ಆಗುತ್ತಿತ್ತು. ಇದೆಲ್ಲವನ್ನೂ ಮಗನಿಗೆ ಒಪ್ಪಿಸುವುದಾದರೆ ಅವನಿಗೆ ಅದರ ಲೆಕ್ಕಪತ್ರ ಗೊತ್ತಿರಲಿಲ್ಲ. ಪುಟ್ಟಸ್ವಾಮಿಗೆ ತಲೆಬಿಸಿಯಾಗುತ್ತದೆ. ಯಾಕೆಂದರೆ ಮಗನಿಗೆ ಓದಿನ ಕಷ್ಟ ಬೇಡ ಅಂತ ಅವನನ್ನು ಶಾಲೆಗೆ ಹಾಕಿರಲಿಲ್ಲ. ಈಗ ಓದಿನ ಬೆಲೆ ಏನೆಂದು ಪುಟ್ಟಸ್ವಾಮಿಗೆ ಅರ್ಥವಾಯಿತು. ಆದರೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎಂಬಂತೆ ಇವಾಗ ಅವನಿಗೆ ಲೆಕ್ಕದ ಬಗ್ಗೆ ಗಂಧಗಾಳಿಯೂ ಗೊತ್ತಿರಲಿಲ್ಲ. ಅದಾದ ಒಂದು ತಿಂಗಳೊಳಗೆ ಪುಟ್ಟಸ್ವಾಮಿ ಹೃದಯಘಾತದಿಂದ ತೀರಿಕೊಳ್ಳುತ್ತಾರೆ. ಪುಟ್ಟಸ್ವಾಮಿ ಅಕಾಲಿಕ ಮರಣದಿಂದ ಲಕ್ಷ್ಮಿ ಹಾಗೂ ರಾಜು ಕೂಗಿ ಹೋಗಿದ್ದರು. ನಂತರ ಮನೆಯ ಲೆಕ್ಕಾಚಾರ ನೋಡಲು ಜನ ಇಲ್ಲದಿದ್ದರಿಂದ ಲಕ್ಷ್ಮಿಗೆ ಚಿಂತೆಯಾಗುತ್ತದೆ. ಮತ್ತೆ ಬೇರೆ ಯಾರನ್ನಾದರೂ ಕೆಲಸಕ್ಕೆ ಇಟ್ಟರೆ ಅವರು ಮೋಸ ಮಾಡಬಹುದು ಎಂದು ಯೋಚಿಸಿ ತನ್ನ ಮಗನಿಗೆ ಒಬ್ಬ ವಿದ್ಯಾವಂತೆ ಹುಡುಗಿಯನ್ನ ಮದುವೆ ಮಾಡಿದರೆ ಮನೆಗೆ ಸೊಸೆ ಬಂದ ಹಾಗೆ ಆಗುತ್ತದೆ, ಮನೆಯ ಲೆಕ್ಕಾಚಾರ ನೋಡಲು ಜನ ಸಿಕ್ಕಿದ ಹಾಗೆ ಆಗುತ್ತದೆ ಅಂತ ಉಪಾಯ ಮಾಡುತ್ತಾಳೆ. ಅದರಂತೆ ಮಗನಿಗೆ ವಿದ್ಯಾವಂತ ಹುಡುಗಿಯನ್ನು ಹುಡುಕಲು ಶುರು ಮಾಡುತ್ತಾಳೆ. ಆ ಸಮಯದಲ್ಲಿ ದೂರದ ಸಂಬಂಧಿಯೊಬ್ಬರು ತನ್ನ ಮಗಳು ಗೀತಾ ಎಂಎ ಮುಗಿಸಿದ್ದಾಳೆ ಎಂದು ಸುಳ್ಳು ಹೇಳಿ ರಾಜುವಿನ ಜೊತೆ ತನ್ನ ಮಗಳನ್ನ ಮದುವೆ ಮಾಡಲು ನಿಶ್ಚಯಿಸುತ್ತಾರೆ. ಗೀತಾ ತುಂಬಾ ಒಳ್ಳೆಯ ಹುಡುಗಿ. ಆದರೆ ಅವಳು ಕೂಡ ಎರಡನೇ ತರಗತಿಯ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸಿ ಮನೆಯಲ್ಲಿ ತಾಯಿಯ ಜೊತೆ ಹೊಲದ ಕೆಲಸ ಮಾಡುತ್ತಿದ್ದಳು. ಮನೆಯಲ್ಲಿ ತುಂಬಾನೇ ಕಷ್ಟ ಇದ್ದಿದ್ದರಿಂದ ಇನ್ನಾದರೂ ನನ್ನ ಮಗಳು ಸುಖವಾಗಿ ಇರಲಿ ಅಂತ ಸುಳ್ಳು ಹೇಳಿ ಗೀತಾಳ ತಂದೆ ಅವಳಿಗೆ ರಾಜುವಿನ ಜೊತೆ ಮದುವೆ ಮಾಡಿಸುತ್ತಾನೆ. ಅಲ್ಲಿಂದ ಗೀತಾಳಿಗೆ ಅಗ್ನಿ ಪರೀಕ್ಷೆ ಶುರುವಾಗುತ್ತದೆ. ಮನೆಯಲ್ಲಿ ಅತ್ತೆ ಗೀತಾ ಹಣದ ವ್ಯವಹಾರವನ್ನು ವಹಿಸಿದ್ದಾಳೆ. ಇತ್ತ ಲೆಕ್ಕ ಬರದೆ ಅತ್ತ ನಾನು ಅವಿದ್ಯಾವಂತೆ ಅಂತ ಹೇಳಿಕೊಳ್ಳಲು ಆಗದೆ ಗೀತಾ ಪೇಚಾಡುತ್ತಾಳೆ. ಪ್ರತಿಸಲ ಅತ್ತೆ ಹಾಗೂ ಗಂಡ ಅವಳ ಬಳಿ ಏನಾದರೂ ಲೆಕ್ಕ ಕೇಳಿದರೆ ಅವಳು ನೆಪ ಹೇಳಿಕೊಂಡು ತಪ್ಪಿಸಿಕೊಳ್ಳುತ್ತಿದ್ದಳು. ಒಂದು ದಿನ ಆ ಊರಿನ ಜಮೀನ್ದಾರನ ಮನೆಯ ಲೆಕ್ಕ ನೋಡುತ್ತಿದ್ದ ಪ್ರಸಾದ ಎಂಬಾತ ಪುಟ್ಟಸ್ವಾಮಿ ಮನೆಗೆ ಬರುತ್ತಾನೆ. ಜಮೀನ್ದಾರರು ಆ ಊರಿನಲ್ಲಿ ಕಾಲೇಜು ತೆರೆಯಲು ಯೋಚನೆ ಮಾಡುತ್ತಾರೆ. ಅದಕ್ಕಾಗಿ ಆದಷ್ಟು ಶ್ರೀಮಂತರ ಬಳಿ ಹೋಗಿ ಸಹಾಯ ಹಸ್ತ ನೀಡುವಂತೆ ಕೋರುತ್ತಿದ್ದರು. ಅದರಂತೆ ಪ್ರಸಾದ್ ಪುಟ್ಟಸ್ವಾಮಿ ಮನೆಗೆ ಬಂದು ಈ ವಿಷಯವನ್ನು ಲಕ್ಷ್ಮಿ ಹಾಗೂ ರಾಜುವಿನಲ್ಲಿ ತಿಳಿಸಿದಾಗ ಅವರು ಕೂಡ ಶಾಲೆಗೆ ತಮ್ಮಿಂದಾದಷ್ಟು ದೇಣಿಗೆ ಕೊಡಲು ತಯಾರಾಗುತ್ತಾರೆ. ಅದಕ್ಕಾಗಿ ಲಕ್ಷ್ಮೀ ಸೊಸೆಯನ್ನು ಕರೆದು ಐವತ್ತು ಸಾವಿರ ಹಣವನ್ನು ಪ್ರಸಾದ್ಗೆ ಕೊಡಲು ಹೇಳುತ್ತಾಳೆ. ಗೀತಾಳಿಗೆ ಕೈಕಾಲು ನಡುಗಲು ಶುರುವಾಗುತ್ತದೆ. ಅಲ್ಲಿಯವರೆಗೆ ನೆಪ ಹೇಳಿ ತಪ್ಪಿಸಿಕೊಂಡು ಹೋಗುತ್ತಿದ್ದವಳು ಅವತ್ತು ಮಾತ್ರ ಸಿಕ್ಕಿ ಹಾಕಿಕೊಂಡಳು. ಏನಪ್ಪಾ ಮಾಡುವುದು ಅಂತ ಅಂದುಕೊಂಡು ಒಳಗೆ ಹೋಗಿ ಸ್ವಲ್ಪ ಹಣವನ್ನು ತಂದು ಪ್ರಸಾದ್ಗೆ ಕೊಡುತ್ತಾಳೆ. ಪ್ರಸಾದನು ಅದನ್ನು ಲೆಕ್ಕ ಮಾಡುವಾಗ ಅದರಲ್ಲಿ ಕೇವಲ ಇಪ್ಪತ್ತು ಒಂದು ಸಾವಿರ ಹಣ ಮಾತ್ರ ಇತ್ತು. ಅದರಲ್ಲಿ ಇಪ್ಪತ್ತು ಒಂದು ಸಾವಿರ ಇದೆ ಅಂತ ಪ್ರಸಾದ್ ಹೇಳಿದಾಗ ಲಕ್ಷ್ಮೀ ಗೀತಾಳನ್ನು ಕೇಳುತ್ತಾಳೆ, ಏನಮ್ಮ ಲೆಕ್ಕ ತಪ್ಪಿತು, ಉಳಿದ ಹಣವನ್ನು ತೆಗೆದುಕೊಂಡು ಬಾ ಅಂತ. ಮತ್ತೆ ಒಳಗೆ ಹೋಗಿ ಕೈಗೆ ಸಿಕ್ಕ ಹಣವನ್ನು ತಂದುಕೊಡುತ್ತಾಳೆ. ಮತ್ತೆ ಪ್ರಸಾದನು ಅದನ್ನು ಲೆಕ್ಕ ಮಾಡಿದಾಗ ಅದರಲ್ಲಿ ಮೂವತ್ತೊಂದು ಸಾವಿರ ಇತ್ತು. ತಕ್ಷಣ ಗೀತಾ ಮುಖ ನೋಡುತ್ತಾನೆ. ಅವಳು ತಲೆ ತಗ್ಗಿಸಿ ತನ್ನ ಬೆರಳನ್ನು ಹಿಸುಕುತ್ತಿದ್ದಳು. ಅವಳ ಮುಖದಲ್ಲಿ ಭಯ ಎದ್ದು ಕಾಣುತ್ತಿತ್ತು. ಪ್ರಸಾದ್ಗೆ ಅವಳ ಮೇಲೆ ಅನುಮಾನ ಬರುತ್ತಿತ್ತು. ಆದರೂ ಏನೂ ಮಾತನಾಡದೆ ತನಗೆ ಬೇಕಿದ್ದಷ್ಟು ಹಣ ಇಟ್ಟುಕೊಂಡು ಉಳಿದ ಹಣವನ್ನು ಗೀತಾಳ ಕೈಗೆ ಕೊಟ್ಟು, ಮಿಸ್ ಆದ ಹಣ ಸ್ವಲ್ಪ ಜಾಸ್ತಿ ಬಂದಿದೆ ಅಂತ ತಾಯಿ ಮಗನ ಎದುರು ಹೇಳುತ್ತಾನೆ. ಆಗ ಲಕ್ಷ್ಮಿ, ಓಹೋ ಹೌದಾ, ಸರಿ ಕಣಪ್ಪ ಅಂತ ಪ್ರಸಾದ್ಗೆ ಧನ್ಯವಾದ ತಿಳಿಸಿ ಅಲ್ಲಿಂದ ಹೊರಡುತ್ತಾನೆ. ಹೋಗುವಾಗ ಕಣ್ಣು ಸನ್ನೆ ಮಾಡಿ ಗೀತಾಳನ್ನು ಹೊರಗೆ ಕರೆಯುತ್ತಾನೆ. ಅಯ್ಯೋ ದೇವರೇ, ಇವರಿಗೆ ನನ್ನ ಬಗ್ಗೆ ಗೊತ್ತಾಗಿರಬೇಕು ಅಂತ ಹೆದರುತ್ತಾ ಮೆಲ್ಲನೆ ಹೊರಗೆ ಬರುತ್ತಾಳೆ. ಆಗ ಪ್ರಸಾದ್ ಅವಳನ್ನು ದಿಟ್ಟಿಸಿ ಮೇಲಿನಿಂದ ಕೆಳಗೆ ನೋಡುತ್ತಾನೆ. ಗೀತಾಳಿಗೆ ಅವನ ದೃಷ್ಟಿ ಸರಿ ಕಾಣಿಸುವುದಿಲ್ಲ. ನಂತರ ಪ್ರಸಾದ್, ನಿನ್ನ ಬಗ್ಗೆ ನನಗೆ ಎಲ್ಲಾ ಗೊತ್ತಾಗಿದೆ, ಇದನ್ನು ಇವಾಗಲೇ ನಿನ್ನ ಗಂಡ ಹಾಗೂ ಅತ್ತೆಗೆ ಹೇಳುತ್ತೇನೆ ಅನ್ನುತ್ತಾನೆ. ಗೀತಾ ಬೇಡ ಬಿಟ್ಟು, ನನಗೆ ಲೆಕ್ಕ ಬರುವುದಿಲ್ಲ ಎಂಬ ವಿಷಯವನ್ನು ಅವರಿಗೆ ತಿಳಿಸಬೇಡಿ ಎಂದು ಕಣ್ಣೀರಿಡುತ್ತಾಳೆ. ಅಲ್ಲಿಗೆ ಪ್ರಸಾದ್ ಏನು ಅಂದುಕೊಂಡಿದ್ದನೋ ಅದು ಕನ್ಫರ್ಮ್ ಆಯ್ತು. ನಂತರ ಸರಿ ಹೇಳುವುದಿಲ್ಲ, ಆದರೆ ನೀನು ಏನು ಹೇಳಿದ ಹಾಗೆ ಕೇಳಬೇಕು ಅಂತ ಕಂಡೀಷನ್ ಹಾಕುತ್ತಾನೆ. ಅದೇನು ಅಂತ ಗೀತಾ ಕೇಳಿದಾಗ, ನೀನು ಪ್ರತಿದಿನ ನನ್ನ ಮನೆಗೆ ಬಂದು ಹೋಗಬೇಕು ಅಂತ ಹೇಳಿದಾಗ ಗೀತಾಳಿಗೆ ಶಾಕ್ ಆಗುತ್ತದೆ. ನಾನು ಅಂತಹ ಹುಡುಗಿ ಅಲ್ಲ ಅಂತ ಅಳುತ್ತಾಳೆ. ಆಗ ಪ್ರಸಾದ್, ಇದಕ್ಕೆ ನೀನು ಒಪ್ಪಿಲ್ಲ ಅಂದ್ರೆ ಇವಾಗಲೇ ಎಲ್ಲ ವಿಷಯ ಬಹಿರಂಗ ಆಗುತ್ತೆ ಅಂತ ಹೇಳಿದಾಗ ಬೇರೆ ದಾರಿ ಇಲ್ಲದೆ ಗೀತಾ ಅವನ ಮಾತಿಗೆ ಒಪ್ಪಿಗೆ ಸೂಚಿಸುತ್ತಾಳೆ. ಅಂತೆಯೇ ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ರಾಜು ಹೊರಗೆ ಹೋದ ನಂತರ ಗೀತಾ ಮೆಲ್ಲನೆ ಮನೆ ಹೊರಗೆ ಬಂದು ಪ್ರಸಾದನ ಮನೆಗೆ ಹೋಗುತ್ತಿದ್ದಳು. ಪ್ರತಿದಿನ ಇದೇ ರೀತಿ ನಡೆಯುತ್ತಾ ಇತ್ತು. ಒಂದು ದಿನ ಅವಳ ಅತ್ತೆಗೆ ಅನುಮಾನ ಬರುತ್ತದೆ. ನನ್ನ ಮಗ ಹೊರಗೆ ಹೋದ ತಕ್ಷಣ ಈ ಹುಡುಗಿ ರೆಡಿಯಾಗಿ ಎಲ್ಲಿಗೆ ಹೋಗುತ್ತಾಳೆ, ಸರಿ ನೋಡಿಯೇ ಬಿಡೋಣ ಅಂತ ಸೊಸೆಯನ್ನು ಒಂದು ದಿನ ಹಿಂಬಾಲಿಸಿಕೊಂಡು ಹೋಗುತ್ತಾಳೆ. ಆಗ ಅವಳು ಪ್ರಸಾದನ ಮನೆಯ ಒಳಗೆ ಹೋಗಿ ಬಾಗಿಲು ಹಾಕುತ್ತಾಳೆ. ಲಕ್ಷ್ಮೀಲಿಗೆ ತನ್ನ ಕಣ್ಣನ್ನು ತಾನೇ ನಂಬಲು ಸಾಧ್ಯವಾಗಲಿಲ್ಲ. ಸೀದಾ ರಾಜುವನ್ನು ಹುಡುಕುತ್ತಾ ಹೋಗಿ ಅವನಲ್ಲಿ, ಗೀತಾ ಪ್ರತಿದಿನ ನೀನು ಹೋದ ನಂತರ ಅವಳು ರೆಡಿಯಾಗಿ ಪ್ರಸಾದ್ನ ಮನೆಗೆ ಹೋಗುತ್ತಾಳೆ ಎಂಬ ವಿಷಯವನ್ನು ಹೇಳುತ್ತಾರೆ. ಇದನ್ನು ನಂಬಲು ರಾಜು ತಯಾರಿರಲಿಲ್ಲ. ಯಾಕೆಂದರೆ ಅವನು ಅವಳನ್ನು ತುಂಬಾ ನಂಬಿದ್ದ. ನಂತರ ತಾಯಿ, ನೀನು ನಿನ್ನ ಕಣ್ಣಾರೆ ನೋಡುವಂತೆ ಅಂತ ಹೇಳಿ ಮಗನನ್ನು ಪ್ರಸಾದನ ಮನೆಗೆ ಕರೆದುಕೊಂಡು ಹೋಗುತ್ತಾಳೆ. ಬಾಗಿಲು ಮುಚ್ಚಿರುತ್ತದೆ. ಮೆಲ್ಲಗೆ ಕಿಟಕಿಯನ್ನು ತೆರೆದು ಒಳಗೆ ಏನಾಗುತ್ತಿದೆ ಅಂತ ಎಣುಕಿ ನೋಡುತ್ತಾರೆ. ಒಳಗೆ ನಡೆಯುತ್ತಿರುವುದನ್ನು ನೋಡಿ ತಾಯಿ ಮಗ ಇಬ್ಬರಿಗೂ ದಿಗ್ಭ್ರಮೆಯಾಗುತ್ತದೆ. ಬಾಗಿಲು ಬಡಿದಾಗ ಒಂದು ಕಾಲಿನ ಸ್ವಾಧೀನ ಇಲ್ಲದ ಹೆಂಗಸು ಬಂದು ಬಾಗಿಲು ಕರೆಯುತ್ತಾಳೆ. ಆಗ ರಾಜು, ನೀವು ಯಾರು ಅಂತ ಕೇಳಿದಾಗ ಪ್ರಸಾದ್ ಬಂದು ಅವಳು ನನ್ನ ಹೆಂಡತಿ ಅಂತ ಹೇಳಿ ಅವರನ್ನು ಒಳಗೆ ಕರೆಯುತ್ತಾನೆ. ಗೀತಾ ಗಂಡ ಹಾಗೂ ಅತ್ತೆಯನ್ನು ನೋಡಿ ಅವರ ಕಾಲಿಗೆ ಬಿದ್ದು, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ಲೆಕ್ಕ ಬರಲ್ಲ ಅಂತ ಕಣ್ಣೀರಿಡುತ್ತಾಳೆ. ಆಗ ಪ್ರಸಾದ್, ಈ ವಿಷಯ ನಾನು ನಿಮ್ಮ ಮನೆಗೆ ಬಂದಾಗಲೇ ತಿಳಿಯಿತು, ಅದನ್ನು ನಿಮ್ಮ ಬಳಿ ಹೇಳಿ ಅವಳನ್ನು ಮೂಲೆಗುಂಪು ಮಾಡುವ ಬದಲು ನಾನು ಅವಳಿಗೆ ಲೆಕ್ಕ ಹೇಳಿಕೊಟ್ಟರೆ ಅವಳು ಅದನ್ನು ಕಲಿತು ನಿಮ್ಮ ಮನೆಯನ್ನು ನಿಭಾಯಿಸಲು ಶಕ್ತಳಾಗುತ್ತಾಳೆ ಅಂತ ಅಂದುಕೊಂಡು ಅವಳನ್ನು ಮನೆಗೆ ಕರೆಸಿ ಲೆಕ್ಕ ಹೇಳಿಕೊಡುತ್ತಿದ್ದೇನೆ. ಇದಕ್ಕೆ ನನ್ನ ಹೆಂಡತಿ ಕೂಡ ಸಹಕಾರ ಕೊಡುತ್ತಿದ್ದಾಳೆ. ನೀವೇನು ಯೋಚಿಸಬೇಡಿ, ಇನ್ನು ಹದಿನೈದು ದಿನದಲ್ಲಿ ಅವಳಿಗೆ ಲೆಕ್ಕ ಕಲಿಸುವ ಜವಾಬ್ದಾರಿ ನನ್ನದು ಅಂತ ಹೇಳುತ್ತಾಳೆ. ಆಗ ಅವಳ ಅತ್ತೆ ಲಕ್ಷ್ಮಿ, ನನ್ನನ್ನು ಕ್ಷಮಿಸಿಬಿಡಮ್ಮ, ವಿಷಯ ತಿಳಿದೆ ಸುಮ್ಮನೆ ಅನುಮಾನಪಟ್ಟೆ. ಎಲ್ಲ ಗುಣ ಇರುವ ಗೀತಾ ನಿನಗೆ ಕೇವಲ ಲೆಕ್ಕ ಬರಲ್ಲ ಅಂತ ನಿನ್ನನ್ನು ಕಡೆಗಾಣಿಸುವಷ್ಟು ಕಟುಕರು ನಾವಲ್ಲ ಎನ್ನುತ್ತಾರೆ. ಇತ್ತ ಗಂಡ ಕೂಡ ನಮ್ಮಿಬ್ಬರದು ಹೇಳಿ ಮಾಡಿಸಿದ ಜೋಡಿ ಅಂದಾಗ ಎಲ್ಲರೂ ನಕ್ಕು ನಕ್ಕು ಸುಸ್ತಾಗುತ್ತಾರೆ. ಮುಂದೆ ಗೀತಾ ಲೆಕ್ಕ ಕಲಿತು ಮನೆಯ ಎಲ್ಲ ಜವಾಬ್ದಾರಿಯನ್ನು ತಾನೇ ವಹಿಸಿಕೊಳ್ಳುತ್ತಾಳೆ. ಈ ಕಥೆ ಇಲ್ಲಿಗೆ ಮುಗಿಯುತ್ತದೆ. ಕಥೆ ಇಷ್ಟವಾಗಿದ್ರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಥೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.